Hi friends, welcome back to my YouTube channel Usha Chethan Gowda. ಯಾರೇ ನನ್ನ ಚಾನಲ್ ಹೊಸ್ದಾಗಿ ನೋಡ್ತಾಯಿರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ನ ಸೆಲೆಕ್ಟ್ ಮಾಡಿ. ಇಲ್ಲಿ ನೋಡಿ, ಪುಣ್ಯ ಮತ್ತು ವಿಸ್ಮಿತ ಇಬ್ಬರು ಆಟ ಆಡ್ತಾ ಇದ್ದಾರೆ. ಇವತ್ತು ಅಮ್ಮ ಎಲ್ಲ ಬಟ್ಟೆ ಎಲ್ಲ ಹಾಕೊಂಡು ಹೋಗಿದ್ವಲ್ಲ, ಜಾತ್ರೆಗೆಲ್ಲ ಹಾಕೊಂಡು ಹೋಗಿದ್ದೋ ಬಟ್ಟೆ ಎಲ್ಲ, ಚಾಪೆ, ಬೆಡ್ಶೀಟು, ರಗ್ಗು ಎಲ್ಲ ತೊಳೆದಾಕೈತೆ ನೋಡಿ. ಎಷ್ಟೊಂದು ಇಲ್ಲಿ ಮೇಲ್ಗಡೆ ಎಲ್ಲ ಹಾಕಿದೆ, ಟೆರೆಸ್ ಮೇಲ್ಗಡೆ ಎಲ್ಲ ಹಾಕೈತೆ. ಇಲ್ಲಿ ಮಲ್ಕೊಂಡಿದೆ ನಮ್ಮಮ್ಮ, ಬಟ್ಟೆ ಎಲ್ಲ ತೊಳೆದಾಕ್ಬಿಟ್ಟು ಮಲಗಿದೆ ಮೊಮ್ಮಗಳ ಜೊತೆ ಆಟ ಆಡ್ಕೊಂಡು. ಇಲ್ಲಿ ನೋಡಿ ಅಣ್ಣ ತಂಗಿ ನೋಡಿ ಹೆಂಗೆ ಆಟ ಆಡ್ತಿದ್ದಾರೆ.
ಹಂಗೆ ಸುಮ್ಮ ಕೂತ್ಕೊಂಡು ಮಾತಾಡ್ಸು. ತಮ್ಮ ಅನ್ನು. ತಂಗಮ್ಮ ಅನ್ನು. ಬರ್ತಾ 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 ಸ್ವಲ್ಪ ತಂಗಮ್ಮ ಅನ್ನು. ಮಾತಾಡ್ಸು ಮಾತಾಡ್ಸು.
ಮಾತಾಡ್ಸೋಣ, ವೀಡಿಯೋ ಮಾಡ್ಕೊಂತೀನಿ ನಾನು. ಮುಚ್ಚು ಕೊಡು, ಮುಚ್ಚು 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 ಕೊಡು.
ಪುತ್ತು ಕೊಡು.
ಮುತ್ತು ಕೊಡ ಬರ. ಹೋಗ. ಬಿಡೋದಪ್ಪ ಅದಕ್ಕೆ ಎಣ್ಣೆ.
ಈಗ ನೀವೇ ನೋಡ್ತಾ ಇರ್ಬೋದು, ಇಲ್ಲಿ ದೇವ್ರನ್ನ ಮೆರವಣಿಗೆ ಮಾಡ್ತಾ ಇದ್ದಾರೆ. ಇವತ್ತೇನಪ್ಪ ಅಂದರೆ 5ನೇ ದಿನದ ಅಗ್ಗಿನಗೊಂಡ. ಇವಾಗ ಅಲ್ಲಿ ಕೆಂಡ ಎಲ್ಲ ಹಾಕಿದ್ದಾರೆ. ಆ ಕೆಂಡದ ಮೇಲೆ ದೇವ್ರು ಹೊತ್ಕೊಂಡಿರೋರು ಪೂಜಾರಪ್ಪರು ಮತ್ತು ದೇವ್ರನ್ನ ಹೊತ್ಕೊಂಡು ಅದ್ರ ಮೇಲೆ ನಡ್ಕೋತಾ ಹೋಗ್ತಾರೆ. ಅದ್ರ ಮೇಲೆ ನಡ್ಕೊಂಡು ಹೋಗಿದ್ದಾದ್ಮೇಲೆ ಅದ್ರ ಹಿಂದೆ ಬಂದಿರ್ತಾರಲ್ಲ ಅವು ದೇವರು ಕಳಸ ಹೊತ್ತಿರೋರು ಮತ್ತು ಭೂತಪ್ಪ ಯಾವುದು ದೇವ್ರುಗಳು ಇರ್ತಾವಲ್ಲ ಅವರೆಲ್ಲರೂ ಅದ್ರ ಮೇಲೆ ನಡ್ಕೊಂಡು ಹೋಗ್ತಾರೆ. ಅದ್ರ ಮೇಲೆ ನಡ್ಕೊಂಡು ಹೋದ್ಮೇಲೆ ಇದ್ರ ಮೇಲೆ ಇವಾಗ ಜನ ಏನಾದರೂ ಹರಕೆ ಏನಾದರೂ ಮಾಡ್ಕೊಂಡಿರ್ತಾರಲ್ವ, ನಡಿತೀವಿ ಅಂತ, ಅವರು ಅದ್ರ ಮೇಲೆ ನಡೀತಾ ಹೋಗ್ತಾರೆ. ದೇವರು ಅದರಲ್ಲೇ ಅದು ಎರಡು ಸಲ ಏನೋ ಬಂತು ನೋಡಿ, ಹೆಂಗೆ ಹೋಗ್ತಾ ಇದೆ ದೇವ್ರು ನೋಡಿ, ಹೆಂಗೆ ಹೋಗ್ತಾ ಇದೆ ನೋಡ್ತಾ ಇರ್ಬೋದು ನೀವೇ. ನೋಡಿ ಇವಾಗ ಜನಗಳು ಬರ್ತಾ ಇದ್ದಾರೆ ಅದ್ರ ಮೇಲೆ.
ಈಗ ಅಮ್ಮನೂರಲ್ಲಿ ಜಾತ್ರೆ ಎಲ್ಲ ಮುಗಿಸ್ಕೊಂಡು ನಾನು, ನಮ್ಮ ಅಕ್ಕ, ನಮ್ಮ ಅಕ್ಕನ ಮಕ್ಕಳು ಎಲ್ಲ ಹಾಲಿಡೇಸ್ ಇದೆಯಲ್ಲ, ಅದಕ್ಕೆ ಬೆಂಗಳೂರಿಗೆ ಬರ್ತಾ ಇದ್ದಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ thank you so much.